ನಮಸ್ಕಾರ ಕರ್ನಾಟಕ, ನಮಸ್ಕಾರ ಎಲ್ಲ ಮಾಧ್ಯಮ ಮಿತ್ರರು. ಇಂದು ಸಂಜೆ ಒಂದು ಪ್ರೆಸ್ ಬ್ರೀಫನ್ನು ಕರೆದಿದ್ವಿ. ನಮ್ಮ ದಾದಾ ಅವರ ತಾಯಿ ನಿನ್ನೆ ಕೊನೆ ತಮ್ಮ ಕೊನೆಯ ಉಸಿರನ್ನು ಎಳೆದಿದ್ದಾರೆ. ದಾದಾ ಅಂದರೆ ಬೇರೆ ಯಾರೂ ಅಲ್ಲ, ನಮ್ಮ ಸುದೀಪ್ ಅವರ ತಾಯಿಯವರು ಕಾರಣಾಂತರಗಳಿಂದ I think she has ended. So ಹಂಗಾಗಿ ನಮ್ಮನ್ನೆಲ್ಲ ಕ್ಷಮಿಸ್ಬೇಕು. ನಿನ್ನೆ ಇದೇ ಬಿಗ್ ಬಾಸಲ್ಲಿ ತಾಯಿಯ ಮರ್ಯಾದೆ ಬಗ್ಗೆ ಮಾತಾಡಿದಂಥ ನಮ್ಮ ಸುದೀಪ್ ದಾದಾ ಅವರು ಈ ಥರ ಆಗಬಾರ್ದಾಗಿತ್ತು. ನನಗೆ ಪದಗಳು ಬರ್ತಾ ಇಲ್ಲ, ಯಾಕಂದರೆ ನಾವೆಲ್ಲ ಮನುಷ್ಯರು. ನಾನು I think for the same reason ಇವತ್ತಿನ ಪ್ರೆಸ್ ಮೀಟನ್ನು ಮುಂದೂಡ್ತಾ ಇದ್ದೀವಿ, ತಿಳಿಸ್ತೀವಿ. ಯಾಕೆಂತಂದರೆ ಪ್ರೆಸ್ ಮೀಟ್ ನಾಳೆ ಸಹ ಮಾಡ್ಬೋದು ನಿಮ್ಮ ಆಜ್ಞೆಯನ್ನು ಪಡ್ಕೊಂಡು. ಆದರೆ ಇವತ್ತಿನ ಕಾರ್ಯ ನಿಜವಾಗ್ಲೂ ತುಂಬ ಮುಖ್ಯವಾದದ್ದು. ಹಾಗಾಗಿ ದಯಮಾಡಿ ನನ್ನನ್ನು ಕ್ಷಮಿಸಿ. ನಮ್ಮ ದಾದಾವರ ಕುಟುಂಬಕ್ಕೆ ಈ ಒಂದು ಲಾಸನ್ನು ತಡ್ಕೊಳೋಂಥ ಶಕ್ತಿ ಆ ಭಗವಂತ ಕೊಡಲಿ. ಹೇಳೋದು ತುಂಬ ಸುಲಭ, ನನಗೆ ಗೊತ್ತಿದೆ ಒಂದು ತಾಯಿ ಇದ್ದು ಹೋದಾಗ ಎಷ್ಟು ದುಃಖ ಆಗುತ್ತೆ ಅಂತ. ನಾನು ಕೂಡ ಎರಡು ಸಾವಿರದ ಹನ್ನೊಂದರಲ್ಲಿ ಆ ತಾಯಿ ಅನ್ನೋ ದೇವರನ್ನು ಕಳ್ಕೊಂಬಿಟ್ಟೆ. ನನಗೆ ಗೊತ್ತಿದೆ, I know what it is. Still ದಯಮಾಡಿ ನನ್ನ ಎಲ್ಲ ಮಾಧ್ಯಮ ಮಿತ್ರರು ಕ್ಷಮಿಸಬೇಕು. ಈ ಒಂದು ದಿನ ನಮ್ಮ ದಾದಾ ಅವರ ಗೋಸ್ಕರ ನಾವು ಮುಡುಪಾಗಿಡಬೇಕಾಗಿದೆ. ಅವ್ರ ತಾಯಿ ಇನ್ನಿಲ್ಲ. ತಾಯಿ ಅಂದರೆ ಅದಕ್ಕೆ ಬೇರೆ ಅರ್ಥ ಇಲ್ಲ, ತಾಯಿ ತಾಯಿನೇ ಅಲ್ವಾ. ಈ ದುಃಖವನ್ನು ತಡ್ಕೊಳೋಂಥ ಶಕ್ತಿಯನ್ನು ನಮ್ಮ ದಾದಾ ಅವ್ರಿಗೆ ಆ ದೇವ್ರು ಕರುಣಿಸಲಿ. ನಾವೆಲ್ಲ ನಿಮ್ಮ ಜೊತೆ ಇರ್ತೀವಿ ದಾದಾ. But still I know what it pains when we lose something we love too much. ಧನ್ಯವಾದಗಳು.